ದೊಡ್ಡರು, ಚಿಕ್ಕವ್ರನ್ನ ಕ್ಷಮಿಸ್ ಮುಂದೆ ಹೋಗ್ರಿ. ಏನೀಗ? ಓಕೆ, ರಘು ಅವರು ಏನ್ ಚಿಕ್ಕವರ? ವಯಸ್ಸಲ್ಲಿ ಅವರು ದೊಡ್ಡವರು, ಮಿಸ್ಟೇಕ್ಗಳಾಗ್ಬೋದು. ಇಬ್ರು ಹಿರಿಯರ್ ಮನೆ ಒಳಗಡೆ ನೀವೇ ಈ ತರ ಕಿತ್ತಾಡ್ಕೋತಾ ಇದ್ರಿ, ಏನ್ ಉದಾಹರಣೆ ಸೆಟ್ ಮಾಡ್ತಾ ಇದೀರಿ? ಯಾವ ತರ ಮಾತಾಡ್ಕೋತಾ ಇದೀರಿ ಹೇಳಿ? ನಿಮಗೂ ಬ್ಯಾಕ್ ಸ್ಟೋರಿ ಇರುತ್ತೆ, ಇನ್ನೊಂದಿರುತ್ತೆ. ಗಿಲ್ಲಿ ಗಿಲ್ಲಿ ಓಕೆ, ಗಿಲ್ಲಿಗೂ ಏನ್ ಮಾತಾಡ್ಬೇಕು, ಅವ್ರು ತಪ್ಪಾದಾಗ ಗಿಲ್ಲಿ ಅವ್ರಿಗೆ ಮಾತಾಡಿದೀವಿ ಅಶ್ವಿನಿ ಅವರೇ. ನಾವು ಏನ್ ಗಿಲ್ಲಿ ಅವ್ರನ್ನ ತಲೆ ಮೇಲೆ ಕುತ್ಕೊಂಡು ಓಡಾಡಿಸ್ತಾ ಇದ್ದೀವಿ? ಅವ್ರು ಕರೆಕ್ಟ್ ಅಂದ್ರೆ ಗಿಲ್ಲಿ ಕರೆಕ್ಟ್, ಗಿಲ್ಲಿ ಎಲ್ಲ ಒಂದ್ ಕಡೆ ರಾಂಗ್ ಅಂದ್ರೆ ಗಿಲ್ಲಿ ರಾಂಗ್. ರಘು ಅವ್ರು ಕರೆಕ್ಟ್ ಅಂದ್ರೆ ರಘು ಅವ್ರು ಕರೆಕ್ಟ್, ರಘು ಅವರೆಲ್ಲ ರಾಂಗ್ ಅಂದ್ರೆ ರಘು ಅವ್ರು ರಾಂಗ್. ರಕ್ಷಿತಾ ಅವ್ರು ಕರೆಕ್ಟ್ ಅಂದ್ರೆ ರಕ್ಷಿತಾ ಕರೆಕ್ಟ್, ರಕ್ಷಿತಾ ರಾಂಗ್ ಆದಾಗ ರಕ್ಷಿತಾ ಕೂಡ ರಾಂಗ್. ಸೂರಜ್ ರಾಶಿಕಾ ಅವರೆಲ್ಲ ಎಡವುದ್ರ? ಎಡವುದ್ರು. ತಿದ್ಕೊಂಡ್ರ? ತಿದ್ಕೊಂಡ್ರು. ರಾಶಿಕಾ ಅವರಿಂದ ಮಿಸ್ಟೇಕ್ ಆಯ್ತಾ? ಆಯ್ತು. ತಿದ್ಕೊಂಡು ಸರಿ ಹೋಗ್ತಾ ಇದಾರ? ಸರಿ ಹೋದ್ರು. ಎರಡು ನೋಡೋ ದೃಷ್ಟಿಕೋನ ಇದ್ದಾಗ ಮಾತ್ರ ನಾವು ಡಿಬೇಟಿಗೆ ಇಳಿಬೇಕಾಗತ್ತೆ. ಇಲ್ಲಾಂದ್ರೆ ಪ್ರತಿ ಶನಿವಾರ ನಿಮ್ಗಳಿಗೆ ನರ್ಕ ಆಗೋಗುತ್ತೆ. ನಾವು ಬ್ಯಾಕ್ ಸ್ಟೋರಿ ಇಟ್ಕೊಂಡ್ ಬಂದು ನಿಮ್ದು ಯಾವ್ದೋ ಬ್ಯಾಕ್ ಸ್ಟೋರಿ ಇಟ್ಕೊಂಡು ನಿಮ್ಮನ್ನ ಅದೇ ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಹೇಗ್ ಕಾಣಿಸ್ತೀರಿ ನೀವೆಲ್ಲ ನಮಗೆ ಹೇಳಿ? So first maturity is leaving it and going.
क्या है?
Second maturity, ನನ್ನಿಂದಲೂ mistake ಆಗಿದೆ ಅಂದ್ಮೇಲೆ ಯಾರೋ ನನಗೂ ಅವ್ರಿಗೂ ಸರಿ ಹೋಗ್ತಾ ಇಲ್ಲ ಅಂದ್ರೆ ನಾನು ಅವ್ರಿಗೆ ಅಷ್ಟೇ ಹರ್ಟ್ ಮಾಡಿರ್ಬೋದಲ್ಲ ಅಶ್ವಿನಿ ಅವರೇ. ಈ ಮನೇಲಿ ಮುಂದುವರಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಅವ್ರು ಹೇಳಿದಷ್ಟು ತಗೊಂಡ್ರಿ. ನಾನ್ ಹೇಳ್ತಾ ಇದ್ದೀನಿ, ಆ ಟಾಸ್ಕ್ ಅಲ್ಲಿ ನೀವು ಚೆನ್ನಾಗ್ ಆಡಿ ಗೆದ್ದು.